ಹಾಯ್, ಹಲೋ, ನಮಸ್ತೆ. ನಿತ್ಯ ಸಂಜೀವಿನಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರೇಮ್ ಕುಮಾರ್ ಸೊರಬ. ವೀಕ್ಷಕರೇ, ಇವತ್ತಿನ ಟಾಪಿಕ್ ಮಿಸ್ಕ್ಯಾರೇಜ್, ಗರ್ಭಪಾತ. ಸಾಮಾನ್ಯವಾಗಿ ಭಾರತದಲ್ಲಿ ಮಹಿಳೆಯರಲ್ಲಿ ಕಾಣಿಸಿಕೊಳ್ಳುವಂತಹ ಎರಡು ಪ್ರಮುಖ ಸಮಸ್ಯೆಗಳಲ್ಲಿ ಇದು ಕೂಡ ಒಂದು. ಒಂದು ಬಂಜೆತನ, ಮತ್ತೊಂದು ಗರ್ಭಪಾತ. ಇತ್ತೀಚಿನ ದಿನಗಳಲ್ಲಿ ಗರ್ಭಪಾತ ಸಂಖ್ಯೆ ಜಾಸ್ತಿ ಆಗ್ತಾ ಇರೋದು ಯಾಕಾಗಿ? ಯಾಕಾಗಿ ಈ ಸಮಸ್ಯೆ ಗರ್ಭಿಣಿಯರಲ್ಲಿ ಕಾಣಿಸ್ಕೊಳ್ಳುತ್ತೆ? ಈ ರೀತಿಯ ಸಮಸ್ಯೆ ಕಂಡು ಬಂದಂತಹ ಸಂದರ್ಭದಲ್ಲಿ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಇದರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಶಾಂತಿ ಗೈನಿಕ್ ಆಸ್ಪತ್ರೆ, ಜಯನಗರ, ಬೆಂಗಳೂರು ಆಸ್ಪತ್ರೆಯ ವೈದ್ಯರಾದಂತಹ ಡಾಕ್ಟರ್ ಶಿಲ್ಪಾ ಜಿ ಬಿ ಅವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಸಾಮಾನ್ಯವಾಗಿ ಪ್ರತಿನಿತ್ಯ ನೂರಾರು ಪೇಷಂಟ್ಗಳನ್ನ ನೋಡ್ತಾ ಇರ್ತೀರಿ. ನಿಮ್ಮ ಪ್ರಾಕ್ಟೀಸ್ ಸಂದರ್ಭದಲ್ಲಿ ಯಾವ ರೀತಿಯ ಸಮಸ್ಯೆ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಅಂತ?
ನನ್ನ ಪ್ರಾಕ್ಟೀಸ್ನಲ್ಲಿ ನಾನು ಕಾಮನ್ ಆಗಿ ನೋಡೋದು ಫರ್ಟಿಲಿಟಿ ಇಶ್ಯೂಸ್, ಅಂದರೆ ಬಂಜೆತನದ ಕೇಸಸ್ನ ನಾನು ತುಂಬ ಹೆಚ್ಚಾಗಿ ನೋಡ್ತೀನಿ.
ಹ್ಮ್
ಎರಡನೇದು ಈ ಮಿಸ್ಕ್ಯಾರೇಜಸ್, ಅಂದರೆ ಗರ್ಭಪಾತದ ಕೇಸಸ್ನ ತುಂಬ ಕಾಮನ್ ಆಗಿ ಇತ್ತೀಚಿನ ದಿನಗಳಲ್ಲಿ ನಾನು ನೋಡ್ತಾ ಇದ್ದೀನಿ. ಸೊ ಇದಕ್ಕೆ ರೆಕರೆಂಟ್ ಮಿಸ್ಕ್ಯಾರೇಜಸ್ ಅಂತ ಹೇಳ್ತೀವಿ ಅಥವಾ ರೆಕರೆಂಟ್ ಪ್ರೆಗ್ನೆನ್ಸಿ ಲಾಸ್ ಅಂತ ಹೇಳ್ತೀವಿ. ಸೊ ನಾವು ಮುಂಚೆ ಓದುವಾಗ ಇಪ್ಪತ್ತು ವರ್ಷದ ಕೆಳಗಡೆ ಸೊ ಮೂರು ಅಬಾರ್ಷನ್ಗಿಂತ ಜಾಸ್ತಿ ಆದಾಗ ಅದಕ್ಕೆ ರೆಕರೆಂಟ್ ಅಬಾರ್ಷನ್ಸ್ ಅಂತ ಕರಿತಾ ಇದ್ವಿ ಅಥವಾ ರೆಕರೆಂಟ್ ಮಿಸ್ಕ್ಯಾರೇಜಸ್ ಅಂತ ಕರಿತಾ ಇದ್ವಿ. ಸೊ ಇತ್ತೀಚಿನ ದಿನಗಳಲ್ಲಿ ಅದನ್ನು ನಾವು ಸ್ವಲ್ಪ ಮಾಡಿಫೈ ಮಾಡ್ಕೋಬೋದು. ಎರಡು ಅಬಾರ್ಷನ್ಗಿಂತ ಜಾಸ್ತಿ ಆದಾಗ ಅದಕ್ಕೆ ನಾವು ರೆಕರೆಂಟ್ ಮಿಸ್ಕ್ಯಾರೇಜಸ್ ಅಂತ ನಾವು ಹೇಳ್ತೀವಿ. ಸೊ ಈ ಕೇಸಸ್ನ ನಾನು ಜಾಸ್ತಿಯಾಗಿ ಇತ್ತೀಚಿನ ದಿನಗಳಲ್ಲಿ ನಾನು ಜಾಸ್ತಿ ನೋಡ್ತೀನಿ ನನ್ನ ಪ್ರಾಕ್ಟೀಸ್ನಲ್ಲಿ.
ಓಕೆ, ಈ ಮಿಸ್ಕ್ಯಾರೇಜ್ ಪ್ರಕರಣಗಳು ಯಾವ ಪ್ರಮಾಣದಲ್ಲಿದೆ ಅಂತ ಹೇಳಿ?
ಸೊ ಕಾಮನ್ ಆಗಿ ನಮ್ಮ ಟೆಕ್ಸ್ಟ್ ಬುಕ್ಕಿನಲ್ಲಿಯೂ ಸಹ ಸತ ಇದೆ, ಮಿಸ್ಕ್ಯಾರೇಜಸ್ ರೇಟ್ಸು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಇರುತ್ತೆ ಜನರಲ್ ಪಾಪ್ಯುಲೇಷನಲ್ಲಿ. ಅಂದರೆ ಸಾಮಾನ್ಯ ಜನಗಳಲ್ಲಿ ಕೂಡ ಎಲ್ಲ ನಾರ್ಮಲ್ ಆಗಿದ್ರೂ ಕೂಡ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಪ್ರೆಗ್ನೆನ್ಸೀಸು ಮಿಸ್ಕ್ಯಾರೇಜಸ್ ಆಗಿ ಎಂಡ್ ಆಗುತ್ತೆ. ಅಂದರೆ ಅದು ಪೂರ್ತಿಯಾಗಿ ಹೆಲ್ತಿ ಬೇಬಿ ಅವ್ರಿಗೆ ಒಂಬತ್ತು ತಿಂಗಳಾದಮೇಲೆ ಹುಟ್ಟುವಂಥ ಚಾನ್ಸಸ್ಸು ಕಡಿಮೆ ಇರುತ್ತೆ. ಅಂದರೆ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಇರಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದರೆ ಇದು ಈವನ್ ನ್ಯಾಚುರಲ್ ಕನ್ಸೆಪ್ಷನ್ ಆಗಿರ್ಬೋದು, ಯಾವ ವಯಸ್ಸಿನಲ್ಲಿ ಕೂಡ ಅವರು ಪ್ರೆಗ್ನೆನ್ಸಿ ಆಗಿರ್ಬೋದು, ಸೊ ಎಲ್ಲ ಥರದ್ರಲ್ಲೂ twenty to twenty five percent, ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಪ್ರೆಗ್ನೆನ್ಸೀಸು ಮಿಸ್ಕ್ಯಾರೇಜಸ್ ಅಲ್ಲಿ ಎಂಡ್ ಆಗುತ್ತೆ.
ಓಕೆ, ಈ ಮಿಸ್ಕ್ಯಾರೇಜಸ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ತುಂಬಾ ಹೆಚ್ಚಾಗ್ತಾ ಇದೆ ಮಹಿಳೆಯರಲ್ಲಿ. ಅದಕ್ಕೆ ಕಾರಣಗಳು ಏನಿರಬಹುದು ಡಾಕ್ಟರ್?
ಸೊ ಒಂದು ನಾನು ನೋಡಿರೋಂಗೆ ಕಾಮನ್ ಆಗಿ ಇತ್ತೀಚಿನ ದಿನಗಳಲ್ಲಿ ಎಸ್ಪೆಷಲಿ ಈ ಸಿಟಿಗಳಲ್ಲಿ ನಾನು ನೋಡಿರೋ ಹಾಗೆ ಅವರ ಜೀವನ ಶೈಲಿ ಏನಿದೆ ಅದು ತುಂಬಾನೇ ಇಂಪ್ಯಾಕ್ಟ್ ಮಾಡುತ್ತೆ ಈ ಮಿಸ್ಕ್ಯಾರೇಜಸ್ಗೆ. ಅಂದರೆ ಅವ್ರಿಗೆ ತುಂಬ ಸೆಡೆಂಟರಿ ಲೈಫ್ ಸ್ಟೈಲ್ ಅಂತ ನಾವು ಹೇಳ್ತೀವಿ. ಅವರು ತುಂಬ ಹೆಚ್ಚಾಗಿ ಫಿಸಿಕಲ್ ಆ್ಯಕ್ಟಿವಿಟಿ, ವ್ಯಾಯಾಮ ಏನೂ ಇರೋದಿಲ್ಲ, ಅವರು ಕೂತಲ್ಲೇ ಕೂತು ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಕಾ ಎಷ್ಟೋ ಜನ ನೈಟ್ ಶಿಫ್ಟ್ಸ್ ಎಲ್ಲ ಮಾಡ್ತಾ ಇರ್ತಾರೆ, ಲೇಡೀಸ್ ಇರ್ಬೋದು ಅಥವಾ ಜೆಂಟ್ಸ್ ಇರ್ಬೋದು. ಸೊ ಇಂಥ ಟೈಮ್ನಲ್ಲಿ ಅವ್ರಿಗೆ ತುಂಬ ಸ್ಟ್ರೆಸ್ ಆಗುತ್ತೆ. ಹಾಗೆಯೇ ಅವರು ತಿನ್ನೋಂಥ ಆಹಾರ ಏನಿರುತ್ತೆ ಅದು ತುಂಬ ಜಂಕ್ ಫುಡ್ಸ್ ಇರ್ಬೋದು, ಅಥವಾ ಜಾಸ್ತಿಯಾಗಿ ಅವರು ಎಕ್ಸ್ಟ್ರಾ ಶುಗರ್ ಐಟಮ್ಸ್ ಜಾಸ್ತಿ ತಿಂತಾ ಇರ್ಬೋದು, ಅಂದರೆ ಸಕ್ಕರೆ ಅಂಶದ ಜಾಸ್ತಿ ತಿಂತಾ ಇರ್ಬೋದು, ಉಪ್ಪಿನ ಅಂಶದ್ದು ಜಾಸ್ತಿ ತಿಂತಾ ಇರ್ಬೋದು, ಮತ್ತು ಚೀಸು, ಬಟರು, ಈ ತುಂಬ ಈ ಕಲರಿಂಗ್ ಏಜೆಂಟ್ಸ್ ಇರೋಂಥ ಫುಡ್ಗಳನ್ನ, ಅಂದರೆ ನಾನು ನೋಡಿರೋಂಗೆ ಗೋಬಿ ಮತ್ತು ಚಾಟ್ಸು, ಇಲ್ಲ ಹೊರಗಡೆ ಊಟ, ತುಂಬ ಹೆಚ್ಚು ಕ್ಯಾಲರೀಸ್ ತಿನ್ನೋದು, ಫ್ಯಾಟಿನ ಅಂಶ ಎಲ್ಲ ಕೊಬ್ಬಿನ ಅಂಶ ಎಲ್ಲ ಜಾಸ್ತಿ ಆಗೋದು ಅವ್ರ ಬಾಡಿನಲ್ಲಿ, ಇದರಿಂದ ತುಂಬ ಹಾರ್ಮೋನ್ ಡಿಸ್ಟರ್ಬೆನ್ಸಸ್ ಎಲ್ಲ ನಾವು ನೋಡ್ತೀವಿ. ಇದರಿಂದ ಕೂಡ ನಾವು ಕಾಮನ್ ಆಗಿ ಮಿಸ್ಕ್ಯಾರೇಜಸ್ನ ಆಗೋದನ್ನ ನೋಡ್ತೀವಿ. ಸೊ ನಾವು ಅವ್ರಿಗೆ ಹೇಳುವಾಗ ಏನು ಕಾರಣ ಇರುತ್ತೆ ಮಿಸ್ಕ್ಯಾರೇಜಸ್ಗೆ ಅಂತ ನಮಗೆ ತುಂಬಾನೇ ಟೆನ್ಷನಲ್ಲಿ ಬಂದು ಕೇಳ್ತಾ ಇರ್ತಾರೆ. ಅಯ್ಯೋ ನಂಗೆ ಒಂದು ಅಬಾರ್ಷನ್ ಆಗೋಯ್ತು, ನಂಗೆ ಎರಡು ಅಬಾರ್ಷನ್ ಆಗೋಯ್ತು. ನಾನು ಇತ್ತೀಚೆಗೆ ನಾನು ಒಬ್ರಿಗೆ ನೋಡಿದೆ, ಅವರು ನಾರ್ತ್ ಕರ್ನಾಟಕ ಇಂದ ಬಂದಿದ್ರು, ಅವ್ರಿಗೆ ಹನ್ನೆರಡು ಸತಿ ಮಿಸ್ಕ್ಯಾರೇಜ್ ಆಗಿದೆ. ಸೊ ಅಂದರೂ ಕೂಡ ಅವರು ತಿರ್ಗಾ ನನಗೆ ಹೋಪ್ಸ್ ಇದೆ, ನಾನು ಮತ್ತೆ ಪ್ರೈ ಟ್ರೈ ಮಾಡ್ತೀನಿ, ನೀವು ಏನೇನು ಮಾಡಬೇಕು, ಇದಕ್ಕೆ ಏನು ಕಾರಣ ಇರ್ಬೋದು ಅಂತ ನಮಗೆ ಒಂದಿಷ್ಟು ಹೇಳಿ ಅಂತ ಹೇಳಿದ್ರು. ಸೊ ನಾವು ಕಾಮನ್ ಆಗಿ ಹೇಳೋದು ಒಂದು ಪ್ರಾಬ್ಲಮ್ಮು ಹೆಂಗಸಿನಲ್ಲಿರ್ಬೋದು, ಎರಡನೇದು ಗಂಡಸಿನಲ್ಲಿರ್ಬೋದು, ಅಥವಾ ಮಗುನಲ್ಲಿ ಇರ್ಬೋದು. ಸೊ ಹೆಂಗಸಿನಲ್ಲಿ ಏನು ಪ್ರಾಬ್ಲಮ್ಮು ನಾವು ಇತ್ತೀಚಿನ ದಿನಗಳಲ್ಲಿ ನೋಡೋ ಹಾಗೆ ಹೆಚ್ಚು ಡಯಾಬಿಟೀಸ್ ಆಗಿರ್ಬೋದು, ಬ್ಲಡ್ ಪ್ರೆಷರ್ ಜಾಸ್ತಿ ಆಗಿರ್ಬೋದು, ಅವರ ಹಾರ್ಮೋನ್ಸ್ ಏರ್ಪೇರ್ ಆಗಿರ್ಬೋದು, ಪಿ ಸಿ ಒ ಡಿ ಇರ್ಬೋದು, ಎ ಎಮ್ ಎಚ್ ಕಡಿಮೆ ಇರ್ಬೋದು, ಅಂದರೆ ಮೊಟ್ಟೆಗಳ ಸಂಖ್ಯೆ ಕಡಿಮೆ ಇರ್ಬೋದು, ಅವ್ರಿಗೆ ಒಬಿಸಿಟಿ ಇಶ್ಯೂಸ್ ಇರ್ಬೋದು, ಇಲ್ಲ ಅವ್ರ ಯೂಟ್ರಸ್ನಲ್ಲಿ ಸಮಸ್ಯೆ ಇರ್ಬೋದು, ಇಮ್ಯುನಾಲಜಿಕಲ್ ಪ್ರಾಬ್ಲಮ್ಸ್ ಇರ್ಬೋದು, ಅಂದರೆ ಅವ್ರ ಬಾಡಿ ರಿಜೆಕ್ಟ್ ಮಾಡ್ತಾ ಇರ್ಬೋದು ಪ್ರೆಗ್ನೆನ್ಸಿನ. ಈ ಥರದ್ದು ಸಮಸ್ಯೆಗಳನ್ನ ನಾವು ಕಾಮನ್ ಆಗಿ ನಾವು ನೋಡ್ತೀವಿ. ಸೊ ಗಂಡಸಿನಲ್ಲಿ ಪ್ರಾಬ್ಲಮ್ ಅಂತ ಹೇಳಿದ್ರೆ ನಾವು ಅವರು ವೀರ್ಯಾಣು ಅದರಲ್ಲಿ ನಾವು ಕಾಮನ್ ಆಗಿ ನೋಡೋದು ಕೌಂಟು, ಮೊಟಿಲಿಟಿ, ಮಾರ್ಫಾಲಜಿ. ಸೊ ಇದು ಯಾವುದ್ರಲ್ಲೂ ಕೂಡ ಅದರಲ್ಲಿ ಸಮಸ್ಯೆ ಆದರೆ ಮತ್ತೆ ಅದು ವೀರ್ಯಾಣು ವೀಕ್ ಆಗಿರ್ಬೋದು. ಸೊ ಅಂಥ ಟೈಮ್ನಲ್ಲಿ ಮಿಸ್ಕ್ಯಾರೇಜಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಮಗುನಲ್ಲಿ ಪ್ರಾಬ್ಲಮ್ ಅಂದರೆ ಈ ಮೊಟ್ಟೆ ಮತ್ತು ವೀರ್ಯ ಯಾವಾಗ ಅದು ಕೂಡುತ್ತೆ, ಸೊ ಆ ಕೂಡುವಂಥ ಟೈಮ್ನಲ್ಲಿ ಈ ಜೆನೆಟಿಕ್ ಎಕ್ಸ್ಚೇಂಜ್ ಏನಾಗಬೇಕು ಅಂತ ಟೈಮ್ನಲ್ಲಿ ಸಮಸ್ಯೆ ಆದಾಗ ಕೂಡ ಅವರಿಗೆ ಮಿಸ್ಕ್ಯಾರೇಜಸ್ ಆಗುತ್ತೆ. ಇದನ್ನು ನಾವು ಕಾಮನ್ ಆಗಿ ಮಗು ಪ್ರಾಬ್ಲಮ್ಸ್ ನೋಡೋದು ಸಂಬಂಧಿಕರಲ್ಲಿ ಮದುವೆ ಆದಾಗ, ಅಂದರೆ ಕಾನ್ಸಾಗ್ವಿನಸ್ ಮ್ಯಾರೇಜ್ ಅಂತ ನಾವೇನು ಹೇಳ್ತೀವಿ, ತುಂಬ ಕಮ್ಯುನಿಟೀಸ್ನಲ್ಲಿ ಇದು ಕಾಮನ್ ಆಗಿರುತ್ತೆ. ಅಂದರೆ ಅತ್ತೆ ಮಗನ್ನ ಮದುವೆ ಆಗೋದು, ಮಾವನ ಮಗನ ಮದುವೆ ಆಗೋದು, ಇಲ್ಲ ಸ್ವಂತ ಅಮ್ಮನ ತಮ್ಮನ್ನ ಮದುವೆ ಆಗೋದು, ಇಂಥ ಟೈಮ್ನಲ್ಲೂ ಕೂಡ ಈ ಅಬಾರ್ಷನ್ ರೇಟ್ಸ್ ಅನ್ನೋದು ಜಾಸ್ತಿ ಆಗುತ್ತೆ.
ಓಕೆ ಡಾಕ್ಟರ್, ಈ ಅಬಾರ್ಷನ್ ಅಂತ ಹೇಳಿ ನಿಮ್ಮ ಹತ್ರ ಬಂದು ಕನ್ಸಲ್ಟ್ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ಇನ್ವೆಸ್ಟಿಗೇಷನ್ ಹೇಗಿರುತ್ತೆ ಅಂತ ಹೇಳಿ.
ಸೊ ನಾವು ಫಸ್ಟ್ ಆಗಿ ನಾನು ಹೇಳಿದ್ದ ಕಾರಣಗಳು ಏನಿರುತ್ತೆ ಅದನ್ನು ನಾವು ಜನರಲ್ ಆಗಿ ಎಲ್ಲಾನು ನಾವು ಇನ್ವೆಸ್ಟಿಗೇಟ್ ಮಾಡಬೇಕಾಗತ್ತೆ. ಸೊ ಅದು ಡಿಪೆಂಡ್ ಆಗುತ್ತೆ, ಅಂದರೆ ಅವ್ರಿಗೆ ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಆಗ್ತಾ ಇದೆಯಾ ಅಥವಾ ಅವರಿಗೆ ಫರ್ಟಿಲಿಟಿ ಇಶ್ಯೂಸ್ ಕೂಡ ಇದರಲ್ಲಿ ಇದೆಯಾ. ಎಷ್ಟೋ ಜನಕ್ಕೆ ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಆಗ್ತಾ ಇರುತ್ತೆ, ಬಟ್ ಅವರಿಗೆ ಮಿಸ್ಕ್ಯಾರೇಜಸ್ ಆಗ್ತಾ ಇರುತ್ತೆ. ಕೆಲವೊಬ್ಬರಿಗೆ ಅವ್ರಿಗೆ ಪ್ರೆಗ್ನೆನ್ಸಿ ಆಗೋದಕ್ಕೂ ಕಷ್ಟ ಇರುತ್ತೆ, ಬಟ್ ಪ್ರೆಗ್ನೆನ್ಸಿ ಆದಮೇಲೆ ಮಿಸ್ಕ್ಯಾರೇಜಸ್ ಇರುತ್ತೆ. ಸೊ ಇದೆರಡು ಬೇರೆ ಬೇರೆ ಥರದ್ದು ಸ್ವಲ್ಪ ಪ್ರಾಬ್ಲಮ್ಸು. ಸೊ ನಾವು ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಆಗ್ತಾ ಇದೆ ಬಟ್ ಮಿಸ್ಕ್ಯಾರೇಜ್ ಆಗ್ತಾ ಇದೆ ಅಂದರೆ ನಾವು ಜನರಲ್ ಆಗಿ ಅವರ ಶುಗರ್ ಟೆಸ್ಟ್ ಮಾಡಿಸ್ತೀವಿ, ಥೈರಾಯ್ಡ್ ಟೆಸ್ಟ್ ಮಾಡಿಸ್ತೀವಿ, ಪ್ರೊಲ್ಯಾಕ್ಟಿನ್ ಅಂತ ಒಂದು ಟೆಸ್ಟ್ ಇರುತ್ತೆ ಅದನ್ನು ಟೆಸ್ಟ್ ಮಾಡಿಸ್ತೀವಿ. ಇದೆಲ್ಲ ಕೂಡ ಬ್ಲಡ್ ಟೆಸ್ಟ್ನಲ್ಲಿ ಬರುತ್ತೆ. ಮತ್ತು ಅವರ ಕ್ರೋಮೋಸೋಮ್ ಅನಾಲಿಸಿಸ್ ಅಂದರೆ ಜೆನೆಟಿಕಲಿ ಏನಾದರೂ ಸಮಸ್ಯೆ ಇದೆಯಾ ಅಂತ ನೋಡಲಿಕ್ಕೆ ಕ್ರೋಮೋಸೋಮ್ ಟೆಸ್ಟಿಂಗ್ ಮಾಡ್ತೀವಿ, ಗಂಡಸರಿನಲ್ಲಿ ಮತ್ತು ಹೆಂಗಸರಿನಲ್ಲಿ ಇಬ್ಬರಲ್ಲೂ ಮಾಡ್ತೀವಿ. ಹಾಗೆ A P L A screening ಅಂದರೆ ಇಮ್ಯುನಾಲಜಿಕಲ್, ಅವರ ಬಾಡಿನಲ್ಲಿ ಅಬ್ನಾರ್ಮಲ್ ಆ್ಯಂಟಿಬಾಡೀಸ್ ಏನಾದರೂ ಬೆಳ್ಕೊಂಡು ಪ್ರೆಗ್ನೆನ್ಸಿನ ರಿಜೆಕ್ಟ್ ಮಾಡ್ತಾ ಇದೆಯಾ ಅಂತ ನಾವು ಚೆಕ್ ಮಾಡ್ತೀವಿ. ಮತ್ತು ಅವ್ರಿಗೆ ತ್ರೀ ಡಿ ಪೆಲ್ವಿಕ್ ಸ್ಕ್ಯಾನ್ ಅನ್ನೋದನ್ನ ಒಂದು ಮಾಡ್ತೀವಿ. ಗರ್ಭಚೀಲದಲ್ಲಿ ಗೋಡೆ ಏನಾದರೂ ಇದೆಯಾ, ಅದಕ್ಕೆ ಯೂಟ್ರೈನ್ ಸೆಪ್ಟಮ್ ಅಂತ ಹೇಳ್ತೀವಿ, ಯೂನಿಕಾರ್ನಿಯೇಟ್ ಯೂಟ್ರಸ್ ಅಂತ ಹೇಳ್ತೀವಿ, ಯೂಟ್ರೈನ್ ಡಯಡೆಲ್ಫಿಸ್ ಅಂತ ಹೇಳ್ತೀವಿ. ಇದನ್ನೆಲ್ಲ ನಾವು ತ್ರೀ ಡಿ ಪೆಲ್ವಿಕ್ ಸ್ಕ್ಯಾನಿಂದ ನಾವು ರೂಲ್ ಔಟ್ ಮಾಡ್ಬೋದು. ಹಾಗೆ ಅವ್ರಿಗೆ ಎ ಎಮ್ ಎಚ್ ಟೆಸ್ಟ್ ಮಾಡಿಸ್ತೀವಿ, ಬೇಸ್ ಲೈನ್ ಪೆಲ್ವಿಕ್ ಸ್ಕ್ಯಾನ್ ಅಂತ ಒಂದು ಮಾಡ್ತೀವಿ. ಸೊ ಇದನ್ನೆಲ್ಲ ಮಾಡ್ಕೊಂಡಿರ್ತೀವಿ ಮೊದಲಾಗಿ. ಮತ್ತು ಈ ಲೇಡೀಸ್ನಲ್ಲಿ. ಸೊ ಗಂಡಸಿನಲ್ಲಿ ಬಂದ್ಬಿಟ್ಟು ನಾವು ಮೇಯ್ನಾಗಿ ಮಾಡಬೇಕಾಗಿರೋಂಥದ್ದು ಸೆಮೆನ್ ಟೆಸ್ಟಿಂಗ್ ಮಾಡ್ತೀವಿ. ಸೆಮೆನ್ ಟೆಸ್ಟಿಂಗು ಮತ್ತು ಅವರ ಥೈರಾಯ್ಡು, ಬ್ಲಡ್ ಪ್ರೆಷರು, ಡಯಾಬಿಟಿಸು ಇದನ್ನೆಲ್ಲ ಕೂಡ ಚೆಕ್ ಮಾಡಿಕೊಂಡು ಒಂದು D N A fragmentation index ಅಂತ ಒಂದು ವೀರ್ಯಾಣುನಲ್ಲಿ ನಾವು ಒಂದು ಟೆಸ್ಟ್ ಮಾಡ್ತೀವಿ. ಇದರಲ್ಲಿ ಡಿ ಎನ್ ಎ ಫ್ರಾಗ್ಮೆಂಟೇಷನ್ ಇಪ್ಪತ್ತೈದಕ್ಕಿಂತ ಜಾಸ್ತಿ ಇದ್ದರೆ ಅದು ಅಬ್ನಾರ್ಮಲ್ ಅಂತ, ಇದರಿಂದ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಈಗ ಮಗುನಲ್ಲಿ ಸಮಸ್ಯೆ ಇದೆಯಾ ಅಂತ ನೋಡಬೇಕು ಅಂತ ಹೇಳಿದ್ರೆ, ಅವರು ಪ್ರೆಗ್ನೆನ್ಸಿ ಇದ್ಬಿಟ್ಟು ಆವಾಗ ಹಾರ್ಟ್ ಬೀಟ್ ನಿಂತಿದ್ರೆ ಆ ಪ್ರೆಗ್ನೆನ್ಸಿನ ನಾವು ಸಿರಿಂಜಿಂದ ತೆಗೆದ್ಬಿಟ್ಟು ಅದಕ್ಕೆ ಸಕ್ಷನ್ ಇವ್ಯಾಕ್ಯುಯೇಷನ್ ಇಲ್ಲ ಡಿ ಎನ್ ಇ ಅಂತ ಹೇಳ್ತೀವಿ. ಅದನ್ನ ಮಾಡಿಬಿಟ್ಟು ಅದನ್ನ ಟೆಸ್ಟಿಂಗಿಗೆ ಕಳಿಸಿದಾಗ ಆ ಮಗು ಜೆನೆಟಿಕಲಿ ಅಬ್ನಾರ್ಮಲ್ ಆಗಿತ್ತಾ ಅಂತ ನಮಗೆ ಗೊತ್ತಾಗುತ್ತೆ. ಇದು ಮಗುನಲ್ಲಿ ನಾವು ಮಾಡುವಂಥ ಟೆಸ್ಟ್ಗಳು.
ಓಕೆ, ಸಾಮಾನ್ಯವಾಗಿ ಸಮಯಕ್ಕೆ ಸರಿಯಾಗಿ ಮದುವೆ ಆಗಿರ್ತಾರೆ, ಎಲ್ಲವೂ ಕೂಡ ಸರಿಯಾಗಿರುತ್ತೆ, ಆದರೂ ಕೂಡ ಈ ರೀತಿ ಅಬಾರ್ಷನ್ ಅನ್ನೋದು ಆಗ್ತಾ ಇರುತ್ತೆ. ಇದಕ್ಕೇನಾದರೂ ಏಜ್ ಮ್ಯಾಟ್ರ್ ಆಗುತ್ತಾ ಡಾಕ್ಟರ್?
ಸೊ ಕಾಮನ್ ಆಗಿ ನಾವು ಹೇಳೋದು ಹೆಂಗಸಿನಲ್ಲಿ ಏಜು ತುಂಬಾನೇ ಒಂದು ಮುಖ್ಯವಾದ ಫ್ಯಾಕ್ಟರು.
ಹ್ಮ್
ಅಂದ್ರೆ ಮೂವತ್ತೈದು ವಯಸ್ಸಿಗಿಂತ ಜಾಸ್ತಿ ಆಗ್ತಾ ಇದ್ದಂಗೆ ಅವರ ಫರ್ಟಿಲಿಟಿ ಕೂಡ ಕಡಿಮೆ ಆಗುತ್ತೆ, ಮತ್ತೆ ಅವರ ಮಿಸ್ಕ್ಯಾರೇಜ್ ಚಾನ್ಸಸ್ ಕೂಡ ಜಾಸ್ತಿ ಆಗುತ್ತೆ. ಏಕೆ ಅಂತ ಯಾಕೆ ಅಂತ ಹೇಳಿದ್ರೆ ಅವರ ಮೊಟ್ಟೆ ಏನಿರುತ್ತೆ ಅಂದ್ರೆ ಎಗ್ಸ್ ಏನಿರುತ್ತೆ, ಅಂಡಾಣು ಏನಿರುತ್ತೆ ಅದು ವೀಕ್ ಆಗುವಂಥ ಚಾನ್ಸಸ್ ಇರುತ್ತೆ, ಅದರಲ್ಲಿ ಅನುಪ್ಲಾಯ್ಡ್ ಆಗುವಂಥ ಚಾನ್ಸಸ್ ಇರುತ್ತೆ, ಜೆನೆಟಿಕಲಿ ಅಬ್ನಾರ್ಮಲ್ ಎಂಬ್ರಿಯೋ ಫಾರ್ಮ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಹೆ ಹೆಂಗಸಿನ ಏಜ್ ತುಂಬಾನೇ ಮುಖ್ಯವಾದ ಫ್ಯಾಕ್ಟರು. ನಲವತ್ತಾದ್ಮೇಲಂತೂ ಇನ್ನೂ ಜಾಸ್ತಿ ಮಿಸ್ಕ್ಯಾರೇಜ್ ಚಾನ್ಸಸ್ಸು, ಮಗುನಲ್ಲಿ ಅಬ್ನಾರ್ಮಲಿಟಿ ಆಗೋ ಚಾನ್ಸಸ್ ಎಲ್ಲ ತುಂಬ ಜಾಸ್ತಿ ಆಗುತ್ತೆ. ಆದರೆ ಗಂಡಸಿನಲ್ಲಿ ಅಷ್ಟೊಂದು ಮುಖ್ಯವಾಗಿ ನಾವು ಏಜ್ ಬಗ್ಗೆ ಅಷ್ಟೊಂದು ಪ್ರಾಮುಖ್ಯತೆ ನಾವು ಕೊಡೋದಿಲ್ಲ. ಸೊ ಗಂಡಸಿನಲ್ಲಿ ಮೋರ್ ಇಂಪಾರ್ಟೆಂಟ್ ಅವರು ಆಲ್ಕೋಹಾಲು ಮತ್ತು ಸ್ಮೋಕಿಂಗು, ಅವರ ಒಬೆಸಿಟಿ ಪ್ರಾಬ್ಲಮ್ಸು ಮತ್ತು ಅವ್ರಿಗೆ ಡಯಾಬಿಟಿಸ್ ಇದೆಯಾ ಅನ್ನೋದು ಅದು ಮುಖ್ಯವಾಗುತ್ತೆ. ಏಜ್ ಏನು ಅಷ್ಟೊಂದು ಗಂಡಸರಿನಲ್ಲಿ ಅಷ್ಟೊಂದು ಮ್ಯಾಟರ್ ಆಗಲ್ಲ.
ಓಕೆ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ಬಹಳಷ್ಟು ಜನರಲ್ಲಿರುವಂತಹ ಪ್ರಶ್ನೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂಥೇಳಿ. ಈ ಗರ್ಭಪಾತದಿಂದ ದೂರ ಇರಬೇಕು ಅಂದರೆ ಏನು ಮಾಡಬಾರ್ದು doctor?
So most of the times ನಾವು ಅವ್ರಿಗೆ ಪ್ರೆಗ್ನೆನ್ಸಿ ಆಗೋದಕ್ಕಿಂತ ಮುಂಚೆ ಪ್ರೀ ಕನ್ಸೆಪ್ಷನಲ್ ಕೌನ್ಸಿಲಿಂಗ್ ಅಂತ ಬಂದಾಗ ನಾವು ಅವ್ರಿಗೆ ಹೇಳ್ತೀವಿ, ತಮ್ಮ ಲೈಫ್ ಸ್ಟೈಲ್, ದಿನನಿತ್ಯದ ಜೀವನ ಶೈಲಿ ಏನಿರುತ್ತೆ ಅದನ್ನು ಆದಷ್ಟು ಬದಲಾಯಿಸ್ಕೊಳ್ಳಿ ಅಂತ ನಾವು ಹೇಳ್ತೀವಿ. ಚೆನ್ನಾಗಿ ನೀರು ಕುಡಿಬೇಕು, ಹೊರಗಡೆದೆಲ್ಲ ಜಾಸ್ತಿ ಜಂಕ್ ಫುಡ್ಸ್ ಎಲ್ಲ ತಗೋಬೇಡಿ, ಮನೆ ಊಟ ಆದಷ್ಟು ಮಾಡ್ಕೊಳ್ಳಿ, ನಿದ್ದೆ ಚೆನ್ನಾಗಿ ಮಾಡಬೇಕು, ಸ್ಟ್ರೆಸ್ ಎಲ್ಲ ಕಡಿಮೆ ಮಾಡ್ಕೊಳ್ಳಿ, ಡೈಲಿ ಅಟ್ಲೀಸ್ಟ್ ಒಂದು ಮೂವತ್ತರಿಂದ ನಲ್ವತ್ತು ನಿಮಿಷದಷ್ಟು ವ್ಯಾಯಾಮ ಅಥವಾ ಯಾವುದೇ ಫಿಸಿಕಲ್ ಆ್ಯಕ್ಟಿವಿಟಿನಲ್ಲಿ ಅವರು ತೊಡಗಬೇಕು. ಮತ್ತು ಹಾಗೆಯೇ ಅವರ ವೆಯ್ಟ್ ತುಂಬ ಜಾಸ್ತಿ ಇದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ಳಿ, ಅವ್ರಿಗೆ ಥೈರಾಯ್ಡು, ಶುಗರು, ಬಿ ಪಿ ಎಲ್ಲ ಇದ್ದರೆ ಕಂಟ್ರೋಲ್ ಮಾಡ್ಕೊಳ್ಳಿ. ಇದನ್ನೆಲ್ಲನೂ ನಾವು ಫಸ್ಟೇನೆ ಹೇಳ್ತೀವಿ. ಆದರೂ ಕೂಡ ಎಷ್ಟು ಎಲ್ಲ ನಾವು ಪ್ರಿಕಾಷನ್ಸ್ ತೊಗೊಂಡ್ಬಿಟ್ಟು ಅವ್ರು ಎಷ್ಟೆಲ್ಲ ಮಾಡಿಕೊಂಡ್ರು ಕೂಡ ಮಿಸ್ಕ್ಯಾರೇಜ್ ರೇಟ್ಸ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಆಗಿ ನಾವು ತಡಿಲಿಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಮೊಟ್ಟೆ ಮತ್ತು ವೀರ್ಯಾಣು ಒಂದು ಸೆಲ್ ಇನ್ನೊಂದು ಸೆಲ್ ಆ ಜೆನೆಟಿಕ್ ಮೇಕಪ್ ಮತ್ತು ಅದು ಜೆನೆಟಿಕ್ ಮೆಟೀರಿಯಲ್ ಎಕ್ಸ್ಚೇಂಜ್ ಏನಿರುತ್ತೆ ಅದು ಆ ಮೊಮೆಂಟಲ್ಲಿ ಆಗೋಂಥದ್ದು. ಸೊ ಅದು ಕೆಲವೊಂದು ಸತಿ ತಪ್ಪಾಗಿ ಕೂಡ ಆಗಬಹುದು. ಅಂಥ ಟೈಮ್ನಲ್ಲಿ ಅಬ್ನಾರ್ಮಲ್ ಎಂಬ್ರಿಯೋ ಕೂಡ ಫಾರ್ಮ್ ಆಗ್ಬೋದು, ಅದು ಇಂಪ್ಲಾಂಟು ಆಗ್ಬೋದು, ಸ್ವಲ್ಪ ದಿನ ಬೆಳವಣಿಗೆ ಕೂಡ ಆಗ್ಬೋದು, ಬಟ್ ಅದು ಅಬಾರ್ಟ್ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ನಾವು ಅವ್ರಿಗೆ ಹೇಳೋದು, ಸೊ ನೀವು ಎಷ್ಟೇ ಪ್ರಯತ್ನ ಮಾಡಿ, ಆದಷ್ಟು ನಿಮ್ಮ ಕಡೆಯಿಂದ ನೀವು ಪ್ರಯತ್ನ ಮಾಡಿಬಿಟ್ಟು ಆಮೇಲೆ ಪ್ರೆಗ್ನೆನ್ಸಿ ಮಾಡ್ಕೊಳ್ಳಿ. ಪ್ರೆಗ್ನೆನ್ಸಿನಲ್ಲಿ ಕೂಡ ಆದಷ್ಟು ಎಲ್ಲ ಕೇರ್ ತಗೊಳ್ಳಿ. ಸೊ ಅಂದರೂ ಕೂಡ ನಾವು ಹಂಡ್ರೆಡ್ ಪರ್ಸೆಂಟ್ ಆಗಿ ಮಿಸ್ಕ್ಯಾರೇಜ್ ರೇಟ್ಸ್ನ ಅವಾಯ್ಡ್ ಮಾಡಲಿಕ್ಕೆ ಆಗೋದಿಲ್ಲ.
ಓಕೆ, ಪದೇ ಪದೇ ಈ ರೀತಿ ಅಬಾರ್ಷನ್ ಆದರೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಫ್ಯೂಚರಲ್ಲಿ ಅಂತ?
ಸಿ, ಎಲ್ಲಾರ್ಗು ತಾಯ್ತನ ಅನುಭವಿಸ್ಬೇಕು, ಹೆಲ್ತಿ ಮಗು ಕೈಗೆ ಬರಬೇಕು ಅಂತ ಆಸೆ ಇರುತ್ತೆ. ಸೊ ಈ ಅಬಾರ್ಷನ್ ಅನ್ನೋದು ಎಮೋಷ್ನಲಿ ನಮ್ಮ ಮನಸ್ಸಿಗೆ ತುಂಬಾನೇ ಅದು ನೋವು ಕೊಡೋಂಥ ಒಂದು ಸಂದರ್ಭ. ಅಂದರೆ ಅವರೆಲ್ಲ ಹೋಪ್ಸ್ ಇಟ್ಕೊಂಡಿರ್ತಾರೆ, ಪಾಸಿಟಿವ್ ಆಗಿ ಪ್ರೆಗ್ನೆನ್ಸಿ ಆಗಿರುತ್ತೆ, ಬಟ್ ಆಮೇಲೆ ಆರು ವಾರದಲ್ಲಿ, ಎಂಟು ವಾರದಲ್ಲಿ, ಟ್ವೆಲ್ವ್ ಹನ್ನೆರಡು ವಾರದಲ್ಲಿ ಅಬಾರ್ಷನ್ ಆಗ್ಬಿಡುತ್ತೆ. ಸೊ ಇಂಥ ಟೈಮ್ನಲ್ಲಿ ಅವರು ತುಂಬ ಕಾನ್ಫಿಡೆನ್ಸ್ ಕಳ್ಕೊತಾರೆ, ಮತ್ತು ಅವ್ರಿಗೆ ಗೊತ್ತಿರಲ್ಲ ಏನಕ್ಕೆ ಈ ಥರ ಆಗ್ತಾ ಇದೆ, ನಾನೇನು ತಪ್ಪು ಮಾಡಿದೆ ಅಂತ ಒಂದು ಗಿಲ್ಟ್ ಕೂಡ ಅವ್ರಿಗೆ ಕಾಡ್ತಾ ಇರುತ್ತೆ. ಸೊ ನಾ ಇಂಥ ಕಪಲ್ಸ್ ಬಂದಾಗ ನಾನು ತುಂಬಾ ಅವರು ಡಿಸ್ಟರ್ಬ್ ಆಗಿರೋದನ್ನ ನಾವು ನೋಡ್ತೀವಿ. ಸೊ ಹಾಗಾಗಿ ಇದನ್ನ ಅವರು ತಿಳ್ಕೊಳೋದು ತುಂಬ ಮುಖ್ಯ. ಅಂದರೆ ಅವರ ಕಡೆಯಿಂದ ಅವರು ಪ್ರಯತ್ನ ಮಾಡಿಬಿಟ್ಟು ನ್ಯಾಚುರಲ್ ಪ್ರೆಗ್ನೆನ್ಸಿ ಆಗಿರ್ಬೋದು, ಇಲ್ಲ ಫರ್ಟಿಲಿಟಿ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಆಗಿರ್ಬೋದು, ಅಬಾರ್ಷನ್ ಆಯಿತು ಅಂದರೆ ಅವರು ತಮ್ಮನ್ನ ತಾವು ದೋಷಿಸ್ಕೋಬಾರ್ದು. ಅಂದರೆ ನಾನು ಅವಾಗ ಪ್ರಯಾಣ ಮಾಡಿಬಿಟ್ಟೆ ಅದಕ್ಕೆ ನಂಗೆ ಅಬಾರ್ಷನ್ ಆಗೋಯ್ತು, ಅಯ್ಯೋ ನಾನು ಪಪ್ಪಾಯ ತಿಂದ್ಬಿಟ್ಟೆ ಅದಕ್ಕೆ ನನಗೆ ಅಬಾರ್ಷನ್ ಆಗೋಯ್ತು, ಎಳ್ಳು ತಿಂದೆ, ನಾನು ಪುಳಿಯೋಗರೆ ತಿಂದಿದ್ದೆ ಅದಕ್ಕೆ ನನಗೆ ಅಬಾರ್ಷನ್, ಈ ಥರ ಅವರು ತುಂಬ ಗಿಲ್ಟ್ ಫೀಲಿಂಗಲ್ಲಿ ಅವರು ಕಳೀತಾ ಇರ್ತಾರೆ. ಅದು ತಪ್ಪು. ಸೊ ಚೆನ್ನಾಗಿತ್ತು ಪ್ರೆಗ್ನೆನ್ಸಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ಥರ ಚಿಕ್ಕ ಪುಟ್ಟದಕ್ಕೆ ಅಬಾರ್ಷನ್ ಆಗೋ ಚಾನ್ಸಸ್ ತುಂಬಾನೇ ಕಡಿಮೆ ಇರುತ್ತೆ, ಅನ್ಲೆಸ್ ತುಂಬ ಮೆಡಿಕಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಮಾತ್ರ. ಸೊ ಇಂಥ ಸಂದರ್ಭಗಳು ಬಂದಾಗ ಸೊ ಫ್ಯಾಮಿಲಿ ಸಪೋರ್ಟ್ ತುಂಬ ಮುಖ್ಯ ಆಗುತ್ತೆ, ಗಂಡನ ಸಪೋರ್ಟ್ ತುಂಬ ಮುಖ್ಯ ಆಗುತ್ತೆ. ಹಾಗೆಯೇ ಅವರ ಸೆಲ್ಫ್ ಕಾನ್ಫಿಡೆನ್ಸ್, ಅವರು ಆತ್ಮವಿಶ್ವಾಸವನ್ನು ಅವರು ಕಾಪಾಡ್ಕೋಬೇಕು. ಹೇ ಅವರು ಅನ್ಕೋಬೇಕು, ಇಲ್ಲ ಇನ್ನೊಂದು ಸತಿ ನಾವು ಟ್ರೈ ಮಾಡೋಣ, ಆ ಥರದ್ದು ಅವರು ಮನಸ್ಸು ಗಟ್ಟಿಯಾಗಿ ಅವರು ಮುಂದುವರೆದ್ರೆ ಚೆನ್ನಾಗಾಗೋ ಚಾನ್ಸಸ್ ತುಂಬಾ ಇರುತ್ತೆ.
ಓಕೆ, ಸಾಮಾನ್ಯವಾಗಿ ಈಗ ಬಂಜೆತನ ಅನ್ನೋದು ಮಹಿಳೆಯರನ್ನು ದೊಡ್ಡ ಮಟ್ಟದಲ್ಲಿ ಕಾಣ್ತಾ ಇದೆ. ಅದಕ್ಕೆ I V F ಟ್ರೀಟ್ಮೆಂಟ್ನ ಮೊರೆ ಹೋಗ್ತಾ ಇದ್ದಾರೆ ಮಹಿಳೆಯರು. ಈ I V F ಟ್ರೀಟ್ಮೆಂಟ್ನಿಂದ ಈ ಅಬಾರ್ಷನ್ ರೇಟನ್ನು ನಿಯಂತ್ರಿಸಬಹುದಾ ಹೇಗೆ ಅಂತ?
ಸೊ ಈ I V F ಅನ್ನೋದು ಇವಾಗ ಒಂದು ಥರ ಫ್ಯಾಷನ್ ಆಗೋಗಿದೆ. ಅಂದರೆ ಎಲ್ಲದಕ್ಕೂ ಓ ನಮಗೆ ತುಂಬ ಒತ್ತಡ ಇದೆ, ಫ್ಯಾಮಿಲಿ ಪ್ರೆಷರ್ ಇದೆ ಅಂತ ಒಂದು ಇಪ್ಪತ್ತೈದು ಇಪ್ಪತ್ತಾರು ವಯಸ್ಸಿನವ್ರು ಕೂಡ ನನಗೆ I V F ಮಾಡಿಬಿಡಿ ಅಂತ ಹೇಳ್ತಾರೆ. I V ಎಫ್ನಲ್ಲಿ ನಾವು ಒಂದು ತಿಳ್ಕೊಬೇಕಾಗಿರೋದು, ಸಕ್ಸಸ್ ಇರೋದು ಬರೀ ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಅಷ್ಟೇ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ. ಒಂದು. ಎರಡನೇದು, ಇದರಿಂದ ಮಿಸ್ಕ್ಯಾರೇಜ್ ನಾವು ಅವಾಯ್ಡ್ ಮಾಡ್ಲಿಕ್ಕೆ ಆಗುತ್ತಾ ಅಂತ ಹೇಳಿದ್ರೆ, ನಾವು ಈ ಮೊಟ್ಟೆ ಮತ್ತು ವೀರ್ಯನ ಮಿಕ್ಸ್ ಮಾಡಿದ್ಮೇಲೆ ಅದೇನು ಎಂಬ್ರಿಯೋ ಆಗಿ ನಾವು ಐದು ದಿವಸದವರೆಗೂ ಬೆಳೆಸ್ಬಿಟ್ಟು ಬ್ಲಾಸ್ಟೋಸಿಸ್ಟ್ ಅಂತ ಆಗುತ್ತೆ, ಅದನ್ನು ನಾವು ಬಯಾಪ್ಸಿ ಮಾಡ್ಬೋದು. ಅದಕ್ಕೆ ಪಿ ಜಿ ಟಿ ಎ ಅಂತ ಹೇಳ್ತೀವಿ, ಇಲ್ಲ ಎಂಬ್ರಿಯೋ ಬಯಾಪ್ಸಿ ಅಂತ ಹೇಳ್ತೀವಿ. ಈ ಥರ ಬಯಾಪ್ಸಿ ಮಾಡಿದಾಗ ಅದರಲ್ಲಿ ಏನಾದರೂ ಜೆನೆಟಿಕ್ ಪ್ರಾಬ್ಲಮ್ಸ್ ಇದ್ದರೆ ಆ್ಯನುಪ್ಲಾಯ್ಡೀಸ್ ಅಂತ ನಾವು ಹೇಳ್ತೀವಿ. ಈ ಥರ ಆ್ಯನುಪ್ಲಾಯ್ಡೀಸ್ ಇದ್ದಾಗ ಅದು ಜೆನೆಟಿಕಲಿ ಅಬ್ನಾರ್ಮಲ್ ಎಂಬ್ರಿಯೋ ಇರುತ್ತೆ. ಸೊ ಹಾಗಾಗಿ ಮಗುಗೆ ನ್ಯೂ ಏನು ಅಬ್ನಾರ್ಮಲಿಟೀಸ್ ಬರೋ ಚಾನ್ಸಸ್ ಇರುತ್ತೆ ಅದು ಜಾಸ್ತಿ ಇರುತ್ತೆ, ಮತ್ತು ಮಿಸ್ಕ್ಯಾರೇಜ್ ರೇಟ್ಸು ಜಾಸ್ತಿ ಇರುತ್ತೆ. ಸೊ ಅದನ್ನು ನಾವು ಫೈಂಡ್ ಔಟ್ ಮಾಡ್ಬೋದು, ಪಿ ಜಿ ಟಿ ಎ ಅಥವಾ ಎಂಬ್ರಿಯೋ ಬಯಾಪ್ಸಿ ಮಾಡಿಬಿಟ್ಟು ಅದನ್ನು ಫೈಂಡ್ ಔಟ್ ಮಾಡಿ ಆಮೇಲೆ ಒಳ್ಳೆ ಎಂಬ್ರಿಯೋಸು, ಯೂಪ್ಲಾಯ್ಡ್ ಎಂಬ್ರಿಯೋಸ್ ಮಾತ್ರ ನಾವು ಟ್ರಾನ್ಸ್ಫರ್ ಮಾಡಿದಾಗ ಈ ಥರ ಮಿಸ್ಕ್ಯಾರೇಜಸ್ ರೇಟ್ಸ್ನ ನಾವು ತಡಿಬೋದು. ಹಾಗೆ ತಂದೆ ತಾಯಿಯರ್ ಅಂದರೆ ಗಂಡ ಹೆಂಡತಿನಲ್ಲಿ ಯಾವುದಾದ್ರೂ ಜೆನೆಟಿಕ್ ಪ್ರಾಬ್ಲಮ್ಸ್ ಇದ್ದರೆ, ಇವಾಗ ಬ್ಯಾಲೆನ್ಸ್ ಟ್ರಾನ್ಸ್ಲೊಕೇಶನ್ ಅಂತ ಇರುತ್ತೆ ಅಥವಾ ಕೆಲವೊಂದು ಜೆನೆಟಿಕ್ ಪ್ರಾಬ್ಲಮ್ಸ್ ಇರುತ್ತೆ, ಅದನ್ನು ಕೂಡ ನಾವು I V ಎಫ್ನಲ್ಲಿ ಕಣ್ಣಿಡಿದ್ಬಿಟ್ಟು ಆ ಥರ ಇಲ್ಲದೆ ಇರೋ ಜೆನೆಟಿಕ್ ಪ್ರಾಬ್ಲಮ್ ಇಲ್ಲದೆ ಇರೋಂಥ ಎಂಬ್ರಿಯೋಸ್ನ ನಾವು ಟ್ರಾನ್ಸ್ಫರ್ ಮಾಡಬಹುದು. ಸೊ ಇದೆಲ್ಲ ತುಂಬ ಲಾಸ್ಟಿಗೆ ನಾವು ಮಾಡುವಂಥದ್ದು. ಇವಾಗ ಎಲ್ಲ ಅವರು ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಆಗ್ತಾ ಇರ್ತಾರೆ, ಅವಾಗ ಅವ್ರು ಕೇಳ್ತಾರೆ ನಮಗೆ, ಇದಕ್ಕೆ ಯಾಕೆ ನಾನು I V F ಮಾಡ್ಕೋಬೇಕು, ನನಗೆ ಹೇಗೋ ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಆಗ್ತಾ ಇದೆ ಅಂತ. ಸೊ ಅಂಥ ಟೈಮ್ನಲ್ಲಿ ನಾವು I V F ಮಾಡೋದ್ರಿಂದ ಏನು ಬೆನಿಫಿಟ್ಟು ಅಥವಾ I V F ಮಾಡದೇ ಇರೋದ್ರಿಂದ ಏನು ಬೆನಿಫಿಟ್ಟು ಅನ್ನೋದನ್ನ ನಾವು ಅವರಿಗೆ ಹೇಳ್ಬಿಟ್ಟು ಕೌನ್ಸಿಲ್ ಮಾಡಿಬಿಟ್ಟು ಆಮೇಲೆ ಮಾಡ್ಕೋಬೇಕು. ಬಟ್ ಇದರಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಇರೋದಿಲ್ಲ. ಅಂದರೆ ಈ ಯೂಪ್ಲಾಯ್ಡ್ ಎಂಬ್ರಿಯೋ ನಾವು ಹಾಕಿದ್ಮೇಲೆ ಸಕ್ಸಸ್ ರೇಟು ಒಂದು ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಇರುತ್ತೆ ಇಂಪ್ಲಾಂಟೇಷನ್ದು. It is not hundred percent.
Okay, welcome back ವೀಕ್ಷಕರೇ. ನಾವು ಮಿಸ್ಕ್ಯಾರೇಜ್ ಬಗ್ಗೆ ಮಾತನಾಡ್ತಾ ಇದ್ವಿ. ಡಾಕ್ಟರ್ ಸಾಕಷ್ಟು ವಿಚಾರಗಳನ್ನ ಶೇರ್ ಮಾಡ್ತಾ ಇದ್ರು. ಮುಖ್ಯವಾಗಿ ಟ್ರೀಟ್ಮೆಂಟ್ ಹೇಗಿರುತ್ತೆ ಅನ್ನೋದು ಈಗಿರುವಂತಹ ಪ್ರಶ್ನೆ. ಆ ಟ್ರೀಟ್ಮೆಂಟ್ ತಿಳ್ಕೊಳ್ಳೋದಕ್ಕಿಂತ ಮೊದಲು ಮೇಡಮ್, ಈಗ ಮೂರು ತಿಂಗಳು ಮೊದಲಾಗುವಂತಹ ಅಬಾರ್ಷನ್ಗೂ ಮೂರು ತಿಂಗಳು ಆದ್ಮೇಲೆ ಆಗುವಂತಹ ಅಬಾರ್ಷನ್ಸ್ಗೂ ಏನ್ ಡಿಫ್ರೆನ್ಸ್ ಇರುತ್ತೆ ಅಂತ ಹೇಳಿ.
ಸೊ ಮೊದಲು ಮೂರು ತಿಂಗಳು ಆಗುವಂಥ ಅಬಾರ್ಷನ್ಸ್ಗೆ ನಾವು ಎರಡು ಮೇಯ್ನ್ ಕಾರಣ ಅಂತ ನಾವು ಹೇಳ್ತೀವಿ. ಒಂದು ಈ ಜೆನೆಟಿಕ್ ಪ್ರಾಬ್ಲಮ್, ಅಂದರೆ ಎಂಬ್ರಿಯೋ ಫಾರ್ಮ್ ಆಗುವಾಗನೇ ಏನಾದರೂ ತೊಂದರೆಗಳಿದ್ದಾಗ ಅಂಥ ಟೈಮ್ನಲ್ಲಿ ಅಬಾರ್ಷನ್ಸ್ ಆಗುತ್ತೆ ಫಸ್ಟ್ ಮೂರು ತಿಂಗಳ ಒಳಗಡೆನೆ. ಎರಡನೇದು ಈ ರಕ್ತನಾಳ ಸಪ್ಲೈ ಏನಿರುತ್ತೆ ತಾಯಿಯಿಂದ ಮಗುಗೆ, ಅದು ಕಸದ ಮೂಲಕ ಅಂದರೆ ಪ್ಲಾಸೆಂಟರ್ ಮೂಲಕ ಹೋಗಬೇಕು.
ಅದರಲ್ಲಿ ಏನಾದರೂ ಸಮಸ್ಯೆ ಆದಾಗ ಆವಾಗ ಕೂಡ ಅಬಾರ್ಷನ್ಸ್ ಆಗುತ್ತೆ. ಇದಕ್ಕೆ ಕೆಲವೊಂದು ಸತಿ ಹಾರ್ಟ್ ಬೀಟ್ ಬರುತ್ತೆ, ಆಮೇಲೆ ನಿಂತು ಹೋಗುತ್ತೆ, ಅದು ಕಾಮನ್ ಆಗಿ ನಾವು ನೋಡುವಂಥದ್ದು ಇದೆರಡೂ. ಸೊ ಮೂರು ತಿಂಗಳಾದಮೇಲೆ ಆಗುವಂಥ ಅಬಾರ್ಷನ್ಸು ನಾವು ಸರ್ವಿಕ್ಸ್ ವೀಕ್ನೆಸ್ಸಿಂದ, ಅಂದರೆ ಗರ್ಭಚೀಲದ ಬಾಯಿಯ ವೀಕ್ನೆಸ್ಸಿಂದ ನೋಡುವಂಥದ್ದು ತುಂಬ ಕಾಮನ್ ಆಗಿ ನಾವು ನೋಡ್ತೀವಿ. ಎರಡನೇದು ಈ ಇನ್ಫೆಕ್ಷನ್ಸು, ಅಂದರೆ ಯೂರಿನ್ ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಪ್ರೆಗ್ನೆನ್ಸಿ ಬ್ಯಾಗ್, ಅದು ಕೋರಿಯೋ ಆಮ್ನಿಯೋನೈಟಿಸ್ ಅಂತ ಹೇಳ್ತೀವಿ. ಈ ವೆಜೈನಲ್ ಇನ್ಫೆಕ್ಷನ್ನು ಮೇಲೆ ಹೋಗ್ಬಿಟ್ಟು ಮಗುವಿನ ಚೀಲ ಇನ್ಫೆಕ್ಷನ್ ಆದಾಗ ಅವ್ರಿಗೆ ನೋವು ಬಂದ್ಬಿಟ್ಟು ಬೇಗನೆ ಅಬಾರ್ಷನ್ ಆಗ್ಬೋದು. ಸೊ ಎರಡು ಇದೆರಡೂ ನಾವು ನೋಡೋದು ಮೂರು ತಿಂಗಳ ಆದಮೇಲೆ. ಸೊ ಇದರಲ್ಲಿ ಮುಖ್ಯವಾದ ಕಾರಣ ಈ ಸರ್ವೈಕಲ್ ಇನ್ಕಾಂಪಿಟೆನ್ಸ್ ಅಥವಾ ಗರ್ಭಚೀಲದ ಬಾಯಿಯ ವೀಕ್ನೆಸ್, ಸರ್ವೈಕಲ್ ವೀಕ್ನೆಸ್, ಇನ್ಸಫಿಷಿಯನ್ಸಿ, ಇದನ್ನೆಲ್ಲ ಏನು ಹೇಳ್ತೀವಿ, ಇದನ್ನ ನಾವು ಮೂರು ತಿಂಗಳಾದ್ಮೇಲೆ ನಾವು ಕಾಮನ್ ಆಗಿ ನಾವು ನೋಡ್ತೀವಿ.
Okay, prevention better than cure ಅಂತ ಹೇಳ್ತಾರೆ. ಪ್ರತಿಯೊಬ್ಬ ಮಹಿಳೆಗೂ ಕೂಡ ಯಾವುದೇ ರೀತಿಯ ತಾಪತ್ರಯ ಇಲ್ಲದೇನೆ ಮಗು ಪಡಿಬೇಕು ಅನ್ನುವಂತಹ ಆಸೆ ಇದ್ದೇ ಇರುತ್ತೆ. ಆ ನಿಟ್ಟಿನಲ್ಲಿ ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗುತ್ತೆ ಡಾಕ್ಟರ್?
ಸೊ ಒಂದು ನಾನು ಹೇಳ್ದಾಗೆ ಅವರು ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು. ಎರಡನೇದು ಅವರು ಪ್ರೆಗ್ನೆನ್ಸಿ ಪ್ಲಾನ್ ಮಾಡುವಾಗ ಒಂದ್ಸತಿ ಜಸ್ಟ್ ಜನರಲ್ ಚೆಕಪ್ ಮಾಡಿಸ್ಕೊಳೋದು ತುಂಬ ಸೂಕ್ತ. ಅಂದರೆ ಅದರಲ್ಲಿ ನಾವು ಕಾಮನ್ ಆಗಿ ಶುಗರ್ ನೋಡ್ತೀವಿ, ಥೈರಾಯ್ಡ್ ಟೆಸ್ಟ್ ಮಾಡಿ ನೋಡ್ತೀವಿ, ಮತ್ತು ಅವ್ರದ್ದು ಬೇಸಿಕ್ ಒಂದು ಬೇಸ್ ಲೈನ್ ಸ್ಕ್ಯಾನ್ ಕೂಡ ಮಾಡಿ ನೋಡ್ಬೋದು ಏನಾದರೂ ಸಮಸ್ಯೆಗಳಿದೆಯಾ ಅಂತ. ಸೊ ಇದೆಲ್ಲ ಕೂಡ ನಾವು ಮಾಡಿದಾಗ ಕೆಲವೊಂದು ಪಾಯಿಂಟ್ಸ್ ನಮಗೆ ಗೊತ್ತಾಗತ್ತೆ. ಒಂದು ಹತ್ತು ಜನದಲ್ಲಿ ಒಂದು ಇಬ್ಬರಿಗೆ ನಮಗೆ ಗೊತ್ತಾಗತ್ತೆ ಈ ಥರ ಪ್ರಾಬ್ಲಮ್ಸ್ ಇರ್ಬೋದು ಅಂತ. ಸೊ ಆವಾಗ ಅವ್ರಿಗೆ ನಾವು ಹೇಳೋದು ಶುಗರ್ ಕಂಟ್ರೋಲ್ ಮಾಡಿಕೊಂಡು ಆಮೇಲೆ ಪ್ರೆಗ್ನೆನ್ಸಿ ಮಾಡ್ಕೊಳ್ಳಿ, ಇಲ್ಲ ಥೈರಾಯ್ಡ್ ಕಂಟ್ರೋಲ್ ಮಾಡಿಕೊಂಡು ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಸೊ ಇದನ್ನೆಲ್ಲ ನಾವು ಮಾಡಿದಾಗ ಅಬಾರ್ಷನ್ ರೇಟ್ಸ್ನ ಆಲ್ಮೋಸ್ಟ್ ಸುಮಾರು ಮಟ್ಟಿಗೆ ಈ ಕಾರಣಗಳ ಕಾರಣಗಳಿಂದ ಆಗ್ತಾ ಇದ್ರೆ ಅದನ್ನ ತಡೆಗಟ್ಬೋದು. ಹಾಗೇನೆ ಸ್ಪರ್ಮ್ ಪ್ಯಾರಾಮೀಟರ್ಸ್ನಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ರೆ ಕೂಡ ನಾವು ಅವ್ರಿಗೆ ಅದಕ್ಕೆ ಸಜೆಷನ್ಸ್ ಕೊಡ್ತೀವಿ, ಮತ್ತೆ ಲೈಫ್ ಸ್ಟೈಲ್ ಚೇಂಜಸ್ ಬಗ್ಗೆ ಅವ್ರಿಗೆ ಅಡ್ವೈಸ್ ಮಾಡ್ತೀವಿ. ಅದು ಕೂಡ ಸುಮಾರು ಮಟ್ಟಿಗೆ ಅದು ಹೆಲ್ಪ್ ಆಗುತ್ತೆ ಅಬಾರ್ಷನ್ಸ್ನ ತಡೆಗಟ್ಟಲಿಕ್ಕೆ. ಮತ್ತೆ ಅವ್ರಿಗೆ ಎಷ್ಟೊಂದು ಈ ತಪ್ಪು ಕಲ್ಪನೆಗಳಿರುತ್ತೆ, ಹಂಗೆ ಈ ಥರ ಮಾಡಿಬಿಟ್ರೆ ನಮ್ಗೆ ಅಬಾರ್ಷನ್ ಆಗುತ್ತೆ, ಆ ಥರ ಹಂಗೆ ಮಾಡಿದ್ರೆ ಅಬಾರ್ಷನ್ ಆಗುತ್ತೆ, ನಾನು ಇದನ್ನು ತಿಂದರೆ ಆಗುತ್ತೆ, ಬದನೆಕಾಯಿ ತಿಂದರೆ ಆಗುತ್ತೆ, ಆಲೂಗಡ್ಡೆ ತಿಂದರೆ, ಅದನ್ನೆಲ್ಲ ನಾವು ದೂರ ಮಾಡ್ತೀವಿ ಈ ಥರ ಕನ್ಸಲ್ಟೇಷನ್ಗೆ ಅವರು ಪ್ರೀ ಕನ್ಸೆಪ್ಷನಲ್ಲಿ ಬಂದಾಗ. ಸೊ ನಾವು ಎಷ್ಟೇ ಮಾಡಿದ್ರು, ನಾವು ಏನೇ ಟೆಸ್ಟ್ಗಳು ಮಾಡಿದ್ರು ಕೂಡ ನಮಗೆ ಯಾಕೆ ಅಬಾರ್ಷನ್ ಆಗುತ್ತೋ ಅಂತ ಗೊತ್ತಾಗೋದು ಬರೀ ಐವತ್ತರಿಂದ ಅರವತ್ತು ಪರ್ಸೆಂಟ್ ಕೇಸಸ್ನಲ್ಲಿ ಮಾತ್ರ. ಇನ್ನೂ ಉಳಿದಿದ್ದು ನಲವತ್ತರಿಂದ ಐವತ್ತು ಪರ್ಸೆಂಟ್ ಕೇಸಸ್ನಲ್ಲಿ ನಮಗೆ ಗೊತ್ತೇನೆ ಆಗಲ್ಲ ಏನಕ್ಕೆ ಅಬಾರ್ಷನ್ಸ್ ಆಗ್ತಾ ಇದೆ ಅಂತ. ಸೊ ಅಂಥ ಟೈಮ್ನಲ್ಲಿ ಏನಪ್ಪ ಮಾಡೋದು, ಏನು ಇವ್ರಿಗೆ ಯಾವ ರೀತಿಯಾಗಿ ನಾವು ಅಡ್ವೈಸ್ ಮಾಡೋದು ಅನ್ನೋದು ಕೂಡ ನಮಗೆ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ.
ಓಕೆ
ಹೇಗೆ ಎಲ್ಲ ಟೆಸ್ಟ್ಗಳು ನಾರ್ಮಲ್ ಬರುತ್ತೆ, ಬಟ್ ಆದ್ರೂ ಅಬಾರ್ಷನ್ಸ್ ಆಗ್ತಾ ಇರುತ್ತೆ. ಸೊ ಇದು ತುಂಬ ಫ್ರಸ್ಟ್ರೇಟಿಂಗ್ ಪ್ರಾಬ್ಲಮ್ಸು ಕೆಲವೊಂದು ಸತಿ. ಸೊ ಅಂಥ ಟೈಮ್ನಲ್ಲಿ ನಾವು ಅವ್ರಿಗೆ ಅಡ್ವೈಸ್ ಮಾಡೋದು ಪಿ ಜಿ ಟಿ ಎ ಮಾಡಿಸ್ಕೊಳ್ಳಿ, ಅಂದರೆ I V F ಮಾಡಿಕೊಂಡು P G T A embryo problem ಇದೆಯಾ ಅಂತ ನೋಡಿಕೊಂಡು ಮಾಡ್ಕೊಳ್ಳಿ ಅನ್ನೋದು ಕೂಡ ಒಂದು ಸಜೆಷನ್ ನಾವು ಅವ್ರಿಗೆ ಹೇಳ್ತೀವಿ.
ಓಕೆ ಡಾಕ್ಟರ್, ಪ್ರತಿನಿತ್ಯ ನೀವು ನೂರಾರು ಪೇಷಂಟ್ಸ್ಗಳನ್ನು ನೋಡ್ತಾ ಇರ್ತೀರಿ, ಪ್ರತಿನಿತ್ಯವೂ ಕೂಡ ಈ ಅಬಾರ್ಷನ್ಸ್ ಕೇಸ್ ಕೇಸಸ್ಗಳನ್ನು ಅಟೆಂಡ್ ಮಾಡ್ತಾ ಇದ್ದೀರಿ. ನಿಮಗೆ ಯಾವುದಾದ್ರೂ ತುಂಬ ರಿಸ್ಕ್ ಅನ್ಸಿದ್ದಿದೆಯಾ?
ಸೊ ನಾನು ನೋಡಿರೋದು ನನ್ನ ಎಕ್ಸ್ಪೀರಿಯನ್ಸ್ನಲ್ಲಿ. ಸೊ ಇದೇ ಥರ ಎಂಟು ಅಬಾರ್ಷನ್ ಆಗಿರೋ ಪೇಷಂಟ್ ಒಬ್ಬರು ಬಂದಿದ್ದರು. ಅವರು ಇಲ್ಲಿ ಹಿಂದೂಪುರದಿಂದ ಬಂದು ಇಲ್ಲೇ ಬೆಂಗಳೂರಿನಲ್ಲೇ ನಾನು ಸ್ಟೇ ಮಾಡ್ತೀನಿ, ನನಗೆ ತುಂಬಾ ಈ ಬೇಜಾರಾಗೋಗ್ಬಿಟ್ಟಿದೆ, ಪ್ರೆಗ್ನೆನ್ಸಿ ನಿಲ್ತಾನೇ ಇಲ್ಲ, ನಾನು ಹೇಗಾದರೂ ಮಾಡಿ ಈ ಸತಿ ಮಗುನ ಮನೆಗೆ ತೊಗೊಂಡು ಹೋಗಲೇಬೇಕು, ನನಗೆ ಎಲ್ಲ ಅಬಾರ್ಷನ್ಸ್ನು ಅಲ್ಲಿ ಊರಲ್ಲಿ ನಾನು ಎಲ್ಲ ತೋರಿಸಿ ಎಲ್ಲ ಟ್ರೀಟ್ಮೆಂಟ್ ತೊಗೊಂಡ್ರೂ ಕೂಡ ನನಗಾಗಿದೆ ಅನ್ನೋದಕ್ಕೆ ಅವರು ನಮ್ಮಲ್ಲಿ ಬಂದಿದ್ದರು. ಸೊ ಅವರಿಗೆ ನಾವು ಅವ್ರಿಗೆಲ್ಲ ಪ್ರಾಬ್ಲಮ್ಸ್ ಕೂಡ ಇತ್ತು, ಥೈರಾಯ್ಡ್ ಇತ್ತು, ಶುಗರ್ ಇತ್ತು, ಬ್ಲಡ್ ಪ್ರೆಷರ್ ಇತ್ತು, ಸ್ವಲ್ಪ ಒಬಿಸಿಟಿ ಇತ್ತು, ಪಿ ಸಿ ಒ ಡಿ ಇತ್ತು. ಸೊ ಎಲ್ಲಾನು ಕಂಟ್ರೋಲ್ ಮಾಡಿಬಿಟ್ಟು, ಹಾಗೆಯೇ ಅವ್ರಿಗೆ ಮುಂಚೆ ಎರಡು ಅಬಾರ್ಷನ್ ಅದರಲ್ಲಿ ಐದು ತಿಂಗಳಲ್ಲೇ ಆಗಿತ್ತು. ಸೊ ಅವರಿಗೆ ಸರ್ವೈಕಲ್ ಸ್ಟಿಚ್ ಅನ್ನೋದು ಹಾಕ್ಬಿಟ್ಟು ಇದನ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು ಲೋ ಮಾಲಿಕ್ಯುಲರ್ ವೆಯ್ಟ್ ಹೆಪಾರಿನ್ ಕೊಟ್ಬಿಟ್ಟು ಅವ್ರಿಗೆ ಆಲ್ಮೋಸ್ಟ್ ಮೂವತ್ತೆಂಟು ವಾರದಲ್ಲಿ ನಾವು ಅವ್ರಿಗೆ ಮೂರು ಕೆ ಜಿ ಮಗುನ ನಾವು ಡೆಲಿವರಿ ಮಾಡಿದ್ವಿ. ಇದು one of the I think successful stories ನನ್ನ ಪರ್ಸ್ನಲ್ ಈ ಎಕ್ಸ್ಪೀರಿಯನ್ಸ್ನಲ್ಲಿ. ಅವರು ಎಷ್ಟು ಅದಕ್ಕೆ ತಮ್ಮ ಡೆಡಿಕೇಶನ್ನು ಮತ್ತು ನಿರಂತರವಾಗಿ ಅವರು ನಾವು ಹೇಳಿದ್ದನ್ನೆಲ್ಲ ಎಷ್ಟು ಚಾಚು ತಪ್ಪದೆ ಪಾಪ ಫಾಲೋ ಮಾಡ್ತಾಯಿದ್ರು. ಅಷ್ಟಾಗಿ ಅವ್ರಿಗೆ ಭಾಷೆ ಬರ್ತಾ ಇರಲಿಲ್ಲ, ಆದ್ರೂ ಕೂಡ ಬಂದು ಇಲ್ಲಿ ಇದ್ಕೊಂಡು ಎಲ್ಲ ಮಾಡಿಕೊಂಡು ಕೊನೆಗೆ ಮಗುನ ತಗೊಂಡೋದ್ರು. ಅದು ಒಂದು ನಮಗೆ ತುಂಬ ಹ್ಯಾಪಿ ಮೂಮೆಂಟ್ ಆಗಿತ್ತು ಅವತ್ತಿನ ದಿವಸ.
ಓಕೆ ಡಾಕ್ಟರ್, ಕೊನೆಯದಾಗಿ ಪದೇ ಪದೇ ಅಬಾರ್ಷನ್ ಆಗ್ತಾ ಇರೋರ್ಗೆ ಅಥವಾ ಮಕ್ಕಳನ್ನ ಪಡಿಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡವ್ರಿಗೆ ಯಾವ ರೀತಿ ಸಜೆಷನ್ ಕೊಡ್ತೀರಿ ಅಂತ?
ಸೊ ಒಂದು ಪ್ರೆಗ್ನೆನ್ಸಿ ಆಗಿದ ತಕ್ಷಣ ನಾವು ಅವ್ರಿಗೆ ಹೇಳೋದು, ಎಲ್ಲರಿಗೂ ತಿಳ್ಸಕ್ಕೆ ಹೋಗಬೇಡಿ, ಹಾರ್ಟ್ ಬೀಟ್ ಬರೋವರೆಗೂ ಕಾಯಿರಿ ಅಥವಾ ಮೂರು ತಿಂಗಳು ಕಂಪ್ಲೀಟ್ ಆಗೋವರೆಗೂ ಕಾಯಿರಿ. ಸೊ ಏನಾದರೂ ಸಮಸ್ಯೆಗಳಿದ್ರೆ ಆ ಟೈಮ್ನಲ್ಲಿ ಗೊತ್ತಾಗತ್ತೆ. ಕೆಲವ್ರಿಗೇನೋ ಆ ಥರನೇ ಪ್ರೆಷರ್ ಇರುತ್ತೆ, ಅಯ್ಯೋ ನಾವು ಆಫೀಸ್ನಲ್ಲಿ ಎಲ್ಲ ಹೇಳ್ಬಿಟ್ಟಿದ್ದೀವಿ, ನಂಗೀಗ ಅಬಾರ್ಷನ್ ಆಗೋಗ್ಬಿಟ್ಟಿದೆ, ನನಗೆ ಹೆಂಗೆ ಹೋಗೋದು, ಹೆಂಗೆ ಫೇಸ್ ಮಾಡೋದು ಅಂತ. ಸೊ ಅದಕ್ಕೆ ಯಾರೂ ಏನೂ ಹೊಣೆ ಇರಲ್ಲ. ಸೊ ನೀವು ಧೈರ್ಯವಾಗಿರಬೇಕು. ಸೊ ಹಾಗಾಗಿ ಫಸ್ಟನೇ ನ್ಯೂಸ್ನ ಹೇಳ್ ಹೇಳ್ಕೊಳಕ್ಕೆ ಹೋಗಬೇಡಿ, ಮೂರು ತಿಂಗಳಾಗೋವರೆಗೂ ವೆಯ್ಟ್ ಮಾಡೋದು ಒಳ್ಳೆಯದು. ಮತ್ತು ಏನಾದರೂ ಪ್ರಿಕಾಷನ್ಸ್ ತೊಗೊಳೋದಿದ್ರೆ, ಅಂದರೆ ಫಸ್ಟ್ ತ್ರೀ ಮಂತ್ಸ್ನಲ್ಲಿ ಬ್ಲೀಡಿಂಗ್ ಆಗೋದು ಅಥವಾ ಸ್ಪಾಟಿಂಗ್ ಆಗೋದು, ಬ್ರೌನ್ ಡಿಸ್ಚಾರ್ಜ್ ಆಗೋದು, ಈ ಥರ ಆದಾಗ ತಕ್ಷಣಕ್ಕೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡ್ಕೊಳ್ಳಿ. ಮತ್ತು ಕೊಟ್ಟಿರೋ ಮೆಡಿಸಿನ್ಸ್ನ ಕರೆಕ್ಟಾಗಿ ತಗೊಳ್ಳಿ, ಹೆಲ್ತಿ ಲೈಫ್ ಸ್ಟೈಲ್ನ ಫಾಲೋ ಮಾಡ್ಕೊಳ್ಳಿ, ಆದಷ್ಟು ನಿದ್ದೆ ಚೆನ್ನಾಗಿ ಮಾಡಬೇಕು, ಸ್ಟ್ರೆಸ್ ಕಡಿಮೆ ಮಾಡ್ಕೋಬೇಕು, ಮತ್ತು ಗಂಡ ಹೆಂಡತಿ ನಡುವಿನಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಕೂಡ ಚೆನ್ನಾಗಿರಬೇಕು, ತುಂಬ ಸ್ಟ್ರೆಸ್ಫುಲ್ಲಾಗಿ ಇರಬಾರ್ದು, ಅವರು ಸುತ್ತ ಏನು ಎನ್ವೈರ್ಮೆಂಟ್ ಇರುತ್ತೆ ಅದೆಲ್ಲ. ಸೊ ಈ ಥರ ಮಾಡಿದಾಗ ಸೊ ಸಾಕಷ್ಟು ಸತಿ ನಾವು ಪಾಸಿಟಿವ್ ಆಗಿ ರಿಸಲ್ಟ್ಸ್ನ ಕೂಡ ನೋಡಿದ್ದೀವಿ. ಹಾಗೇನೆ ಒಂದು ಸತಿ ಅಬಾರ್ಷನ್ ಆಯಿತು ಅಂದರೆ ಅವರು ಕುಗ್ಗಬಾರ್ದು, ಇನ್ನೊಂದು ಸತಿ ಟ್ರೈ ಮಾಡಲಿಕ್ಕೆ ಒಂದೆರಡು ಮೂರು ತಿಂಗಳು ಗ್ಯಾಪ್ ಕೊಟ್ಬಿಟ್ಟು ಖಂಡಿತವಾಗ್ಲೂ ಅವರು ಪ್ರಯತ್ನ ಮಾಡ್ಬೋದು.
ಓಕೆ, thank you doctor, ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ, ಯೂಸ್ಫುಲ್ ಮಾಹಿತಿಯನ್ನು ಶೇರ್ ಮಾಡಿದ್ದಕ್ಕಾಗಿ.
Thank you very much. Thank you.
ವೀಕ್ಷಕರೇ, ನೀವು ಕೂಡ ಪದೇ ಪದೇ ಈ ರೀತಿಯ ಮಿಸ್ಕ್ಯಾರೇಜ್ ಸಮಸ್ಯೆಯನ್ನ ಫೇಸ್ ಮಾಡ್ತಾ ಇದ್ರೆ ಅಥವಾ ಮಕ್ಕಳನ್ನ ಪಡಿಬೇಕು ಅನ್ನುವಂತಹ ಆಸೆಯಲ್ಲಿದ್ರೆ ನೀವು ನೇರವಾಗಿ ಡಾಕ್ಟರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಅವರ ಅಡ್ರೆಸ್ ಡಿಸ್ಪ್ಲೇ ಆಗ್ತಾ ಇದೆ, ನೋಟ್ ಮಾಡ್ಕೊಳ್ಳಿ, ನೇರವಾಗಿ ವಿಸಿಟ್ ಮಾಡಿ. ಇನ್ನು ದೂರವಾಣಿ ನಂಬರ್ ಮೂಲಕ ಕೂಡ ನೀವು ಡಾಕ್ಟರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ದೂರವಾಣಿ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ, ನೋಟ್ ಮಾಡ್ಕೊಳ್ಳಿ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೆನಪಿರ್ಲಿ, ನ್ಯೂಸ್ ಅಂದ್ರೆ ಪಬ್ಲಿಕ್ ಟಿವಿ.